ನಮಸ್ಕಾರ ಆತ್ಮೀಯರೇ, ಎಲ್ಲರಿಗೂ the special ಕನ್ನಡಕ್ಕೆ ಸ್ವಾಗತ. ನಟ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋದ್ರು ಅನ್ನುವಂತಹ ಮಾತುಗಳು ಅದೆಷ್ಟೋ ದಿನಗಳಿಂದ ಕೇಳಿ ಬರ್ತಾ ಇತ್ತು. ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾದ ಬಳಿಕ ರಕ್ಷಿತ್ ಶೆಟ್ಟಿ ಬೇರೆ ಎಲ್ಲೂ ಕೂಡ ಕಾಣಿಸ್ಕೊಳ್ಳೇ ಇಲ್ಲ. ಶೂಟಿಂಗ್ನಲ್ಲಿ ಬ್ಯುಸಿ ಆಗಿದ್ದಾರಾ ಅಥವಾ ಬೇರೆ ಯಾವುದಾದ್ರೂ ದೊಡ್ಡ ಪ್ಲ್ಯಾನ್ ಮುಖಾಂತರನೇ ಪರ್ದೆ ಮುಂದೆ ಕಾಣಿಸ್ಕೊಳ್ಳಿದ್ದಾರಾ ಅಥವಾ ಅವರು ಮಾಡ್ತಿರೋಂತಹ ಒಂದು ರಿಚರ್ಡ್ ಆಂಟನಿ ಅನ್ನುವಂತಹ ಒಂದು ಮೂವಿಗೋಸ್ಕರ ಇವರು ಅಮೆರಿಕದಲ್ಲೇ ಸೆಟ್ಲ್ ಆಗಿದ್ದಾರಾ ಅನ್ನುವಂತಹ ಮಾತುಗಳು ಹರಿದಾಡ್ತಾನೆ ಇತ್ತು. ಈ ಮಧ್ಯೆ ಇದೀಗ ರಕ್ಷಿತ್ ಶೆಟ್ಟಿ ಅವರು ಮತ್ತೆ ಪ್ರತ್ಯಕ್ಷ ಆಗಿದ್ದಾರೆ. ಎಸ್, ಇದೇನು ಮೊದಲಲ್ಲ, ರಕ್ಷಿತ್ ಶೆಟ್ಟಿಯವರು ಪ್ರತಿ ಬಾರಿನೂ ಹೀಗೆ ತಮ್ಮ ಒಂದು ಸಿನಿಮಾ ಬಳಿಕ ಮಾಯ ಆಗ್ಬಿಡ್ತಾರೆ. ಆಮೇಲೆ 2 ವರ್ಷಗಳ ಬಳಿಕ ಮತ್ತೊಂದು ದೊಡ್ಡ ಮಟ್ಟದಲ್ಲೇ ಸಿನಿಮಾ ಜೊತೆ ತೆರೆ ಮೇಲೆ ಕಾಣಿಸ್ಕೊಳ್ತಾರೆ ಅನ್ನುವಂತಹ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾನೆ ಇತ್ತು. ಈ ಮಧ್ಯೆ ರಕ್ಷಿತ್ ಶೆಟ್ಟಿಯವರು ಮತ್ತೆ ಕಾಣಿಸ್ಕೊಂಡಿದ್ದಾರೆ. ರಕ್ಷಿತ್ ಶೆಟ್ಟಿಯವರು ಇದೀಗ ಊರಿನ ನೇಮೋತ್ಸವದಲ್ಲಿ ಭಾಗಿಯಾಗಿದ್ದರು. ಉಡುಪಿ ತಾಲೂಕಿನ ಅಲೆವೂರಿನ ಕಲ್ಯಾಣ ನಗರದಲ್ಲಿ ನೇಮೋತ್ಸವ ನಡೆದಿತ್ತು. ಅಲೆವೂರು ದೊಡ್ಡಮನೆ ಮನೆತನದವರು ನಿರ್ವಹಿಸುವಂತಹ ನೇಮೋತ್ಸವ ಇದು. ಅಲೆವೂರು ದೊಡ್ಡಮನೆ ಕುಟುಂಬದ ಕುಡಿ ಆಗಿರುವಂತಹ ರಕ್ಷಿತ್ ಶೆಟ್ಟಿ ಅವರು ವೈದ್ಯನಾಥ ಬಬ್ಬು ಸ್ವಾಮಿ ದೈವದ ನೇಮೋತ್ಸವದಲ್ಲಿ ಪಾಲ್ಗೊಂಡಿದ್ರು. ಅದೆಷ್ಟೋ ದಿನಗಳ ನಂತರ ಇದೀಗ ರಕ್ಷಿತ್ ಶೆಟ್ಟಿಯವರು ಕಾಣಿಸ್ಕೊಂಡಿರುವಂತಹ ಕಾರಣ ಫ್ಯಾನ್ಸ್ ಬಹಳನೇ ಉತ್ಸುಕರಾಗಿದ್ದಾರೆ. ಯಾಕಂದ್ರೆ ರಕ್ಷಿತ್ ಅಭಿನಯದಂತಹ ಬಹು ನಿರೀಕ್ಷಿತ ಸಿನಿಮಾ ರಿಚರ್ಡ್ ಆಂಟನಿ ಸಿನಿಮಾ ಕೆಲಸ ಮುಗಿಸ್ಕೊಬಿಟ್ಟಿದ್ದಾರೆ ರಕ್ಷಿತ್ರು, ರಿಲೀಸ್ಗೆ ರೆಡಿ ಆಗ್ತಾ ಇದೆಯಾ ಸಿನಿಮಾ ಅನ್ನುವಂತಹ ಪ್ರಶ್ನೆಗಳು ಫ್ಯಾನ್ಸ್ಗಳಿಗೆ ಮೂಡಿದೆ. ಇನ್ನು ರಕ್ಷಿತ್ ಶೆಟ್ಟಿ ಅವರ ಮಹತ್ವಾಕಾಂಕ್ಷೆಯ ಸಿನಿಮಾ ರಿಚರ್ಡ್ ಆಂಟನಿ ಬಗ್ಗೆ ಇದುವರೆಗೂ ಕೂಡ ಯಾವುದೇ ಅಪ್ಡೇಟ್ಸ್ ಕೂಡ ಹೊರಬಿದ್ದಿಲ್ಲ. ಅಷ್ಟೇ ಅಲ್ಲ, ರಕ್ಷಿತ್ ಶೆಟ್ಟಿ ಕೂಡ ಎಲ್ಲೂ ಇದ್ರ ಬಗ್ಗೆ ಹೇಳಿರೋದಾಗಿರ್ಬೋದು ಅಥವಾ ಎಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡಿರೋ ಬಗ್ಗೆ ಆಗಿರ್ಬೋದು, ಏನೂ ಕೂಡ ಮಾಡಿಲ್ಲ. ಸೊ ಇದೀಗ ರಕ್ಷಿತ್ ಶೆಟ್ಟಿಯವರು ಕಾಣಿಸ್ಕೊಂಡಿರುವಂತಹ ಕಾರಣ ಸಿನಿಮಾ ಮುಗಿಸಿ ದೈವದ ಆಶೀರ್ವಾದ ಪಡೆಯೋದಕ್ಕೆ ರಕ್ಷಿತ್ ಶೆಟ್ಟಿಯವರು ಬಂದಿದ್ದಾರಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ದೈವದ ನುಡಿಯನ್ನು ಕೂಡ ಪಡೆದಿದ್ದಾರೆ. ದೈವವು ಚಿಂತೆ ಬೇಡ, ನಾನ್ ನಿನ್ನ ಹಿಂದಿದ್ದೀನಿ ಅನ್ನುವಂತಹ ಒಂದು ಅಭಯವನ್ನು ಕೂಡ ನೀಡಿದೆ ಅಂತೆ. ಒಟ್ಟಾರೆ ಬಬ್ಬು ಸ್ವಾಮಿಯ ಆಶೀರ್ವಾದ ರಿಚರ್ಡ್ ಆಂಟನಿಗೆ ಸಿಕ್ಕಿ ಚಿತ್ರ ಯಶಸ್ವಿಯಾದರೆ ಸಾಕು ಅಂತ ಕಾಯ್ತಿದ್ದಾರೆ ಸಿಂಪಲ್ ಹುಡುಗನ ಅಭಿಮಾನಿಗಳು.